Yes dear leaders, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮಲ್ಲಿಕಾರ್ಜುನ್ ಮಾತಾಡ್ತಿರೋದು. ಒಂದು ವಂಡರ್ಫುಲ್ ಪ್ರಾಡಕ್ಟ್, ನಮ್ಮ MS group of company ಇರ್ತಕ್ಕಂಥ ಒಂದು ವಂಡರ್ಫುಲ್ ಪ್ರಾಡಕ್ಟ್ ಬಗ್ಗೆ ನಿಮ್ಮೆಲ್ಲರೂ ಕೂಡ ಏನಪ್ಪ ಅಂದರೆ ಡೆಮೋ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಡೆಮೋ ಮುಖಾಂತರ ಯಾವ ಥರ ವರ್ಕ್ ಮಾಡುತ್ತೆ, ಯಾವ ಥರ ಕೆಲಸ ಮಾಡುತ್ತೆ ಅಂತೇಳಿ ತೋರ್ಸೋಕ್ಕೆ ನಾನು ರೆಡಿ ಇದ್ದೀನಿ. ನೋಡೋಕ್ಕೆ ನೀವು ಕೂಡ ರೆಡಿ ಇರಿ. ಇಲ್ಲಿ ನೋಡ್ಬೋದು, ನಮ್ಮ ಪ್ರಾಡಕ್ಟ್ ಕಾಣಿಸ್ತಾ ಇದೆ, MS noni. MS noni ಕಾಣಿಸ್ತಾ ಇದೆ. ನೂನಿ ಅಂದರೆ ಪ್ರತಿಯೊಬ್ಬರು ಕೂಡ ಗೊತ್ತು. ಈ ನೂನಿ ಯೂಸ್ ಮಾಡೋದ್ರಿಂದ ಟೋಟಲ್ ನಮ್ಮ ದೇಹದಲ್ಲಿರ್ತಕ್ಕಂಥ ಜೀವ ನರನಾಡಿಗಳಿಗೆ ಏನಪ್ಪ ಅಂದರೆ ಕೆಲಸ ಮಾಡ್ತಕ್ಕಂಥದ್ದು, ಟೋಟಲ್ ಇರ್ತಕ್ಕಂಥ ಟ್ರಿಲಿಯನ್ ಲೆಕ್ಕದಲ್ಲಿರ್ತಕ್ಕಂಥ ಸೆಲ್ಸ್ಗಳಿಗೆ ಹೋಗಿ ಟೋಟಲ್ ಎಲ್ಲ ಸೆಲ್ಸು ಕೂಡ ಏನಪ್ಪ ಅಂದರೆ ಕೆಲಸ ಮಾಡ್ತಕ್ಕಂಥದ್ದು. ನಮ್ದು ಏನಾದರೂ ಒಂದು ಸಮಸ್ಯೆ, ಶುಗರ್ ಆಗಲಿ, BP ಆಗಲಿ, ಹಾರ್ಟ್ ಅಟ್ಯಾಕ್ ಮೇಜರ್ ಆಗಲಿ, ಇವೆಲ್ಲ ಬರೋದಕ್ಕೂ ಕಾರಣ ಸೆಲ್ಸ್ಗಳ ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ಅವೆಲ್ಲ ಕಾರಣ ಬರೋಕ್ಕೆ ಸಾಧ್ಯ. ಇದು ಏನಪ್ಪ ಅಂದರೆ ಮೇಜರ್ ಆಗಿ ಆ ಸೆಲ್ಸ್ಗೆ ಹೋಗಿ ಕೆಲಸ ಮಾಡೋದ್ರಿಂದ ಮೇಜರ್ ಆಗಿ ಪ್ರೆಸೆಂಟ್ ಇವಾಗ ಇರತಕ್ಕಂಥದ್ದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಮು ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಇರೋದು. ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಅಡ್ವಾನ್ಸ್ ಆಗಿ ಯೂಸ್ ಮಾಡಿದ್ರೆ ಬರದೇ ಇರೋ ಥರ ಕಾಪಾಡುತ್ತೆ. ಅದರಲ್ಲಿ ಮೇಜರ್ ಆಗಿ ನಮ್ಮ ನೂನಿಯಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಅಶ್ವಗಂಧ ಕೂಡ ನಮ್ಮ ನೂನಿಯಲ್ಲಿ ಆ್ಯಡ್ ಇದೆ. ಅದ್ರದ್ದು ಲೈವ್ ಆಗಿ ಇಲ್ಲಿ ಡೆಮೋ ನೋಡೋಣ. ಇಲ್ಲಿ ನೋಡ್ಬೋದು, ಈ ಗ್ಲಾಸಲ್ಲಿ ನಮ್ಮ MS noni ಜ್ಯೂಸ್ನ ಇದರಲ್ಲಿ ಹಾಕಿದ್ದೀವಿ. ಹೊರಗಡೆ ನಾರ್ಮಲ್ ಮಿನರಲ್ ವಾಟರ್ ಇಲ್ಲಿದೆ. ಇದೇನಪ್ಪ ಅಂದ್ರೆ ನಮ್ಮದು ಕರೆಂಟ್ ಇದೆ, ನೋಡ್ಬೋದು ನೀವು. ಇಲ್ಲಿ ನಾನು ನಿಮಗೆ ಶರ್ಟ್ ಕೂಡ ತಗೋತಾ ಇದ್ದೀನಿ. ಎಸ್, ನೀವು ನೋಡ್ಬೋದು, ಇಲ್ಲಿ ಕರೆಂಟ್ ಬರ್ತಾ ಇದೆ. ನಾರ್ಮಲ್ ಟಚ್ ಮಾಡೋದ್ರಿಂದ ಕರೆಂಟ್ ಬರ್ತಾ ಇದೆ. ಬಟ್ ಅದೇ ಮಿನರಲ್ ವಾಟರ್ ಅಲ್ಲಿ ಮಿನರಲ್ಗಳಿದೆ ಅಂತೇಳಿ ಹೊರಗಡೆ ಹೇಳ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಮಿನರಲ್ ಇರಲ್ಲ. ಮಿನರಲ್ ಇದ್ರೆ ಕರೆಂಟ್ ಬರಬೇಕು. ಇಲ್ಲಿ ನೋಡೋಣ, ನಾನು ಎರಡು ಕೂಡ ಟಚ್ ಮಾಡಿದೆ, ನೀರಲ್ಲಿ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಬಲ್ಪಲ್ಲಿ ಕರೆಂಟ್ ಕಾಣಿಸ್ತಾ ಇಲ್ಲ. ನೀವು ನೋಡ್ಬೋದು ಡಿಯರ್ ಲೀಡರ್ಸ್, ಇಲ್ಲಿ ನೋಡ್ಬೋದು, ಯಾವುದೇ ಕಾರಣಕ್ಕೂ ಕರೆಂಟ್ ಪಾಸ್ ಆಗ್ತಾ ಇಲ್ಲ. ಅದನ್ನೇ ತಗೊಂಡು ನಮ್ಮ MS ನೂನಿಯಲ್ಲಿ, ನೂನಿ ಹಾಕಿರ್ತಕ್ಕಂಥ ವಾಟ್ರಲ್ಲಿ ನೋಡ್ಬೋದು ನೀವು. ಅಲ್ಲಿ ನೋಡ್ಬೋದು ನೀವು, ಆ ಕಡೆ ನೋಡ್ಬೋದು, ಕರೆಂಟು ಪಾಸ್ ಆಗಿದೆ, ಕಾಣಿಸ್ತಾ ಇದೆ. ನೋಡ್ಬೋದು ಯಾವ ಥರ ಬರ್ತಾ ಇದೆ ಅಂತೇಳಿ. ಯಾವುದೇ ಕಾರಣಕ್ಕೂ ಕೂಡ ಒಳಗಡೆ ಟಚ್ ಮಾಡದೆ ಈ ಥರ ನೋಡ್ಬೋದು ನೀವು, ಯಾವ ಥರ ಬರ್ತಾ ಇದೆ, ಹೇಗೆ ಬರ್ತಾ ಇದೆ. ಇನ್ನೂ ಡೀಪ್ ಆಗಿ ಜಸ್ಟ್ 10ರಿಂದ 15 ml ಮಾತ್ರ ನಾವು ಈ ನೂನಿ ಹಾಕೋದ್ರಿಂದ ಈ ಥರ ಬರ್ತಾ ಇದೆ. ನಮ್ಮ ಇವಾಗ ನೋಡಿ, ನಾರ್ಮಲ್ ಯಾವ ಥರ ಇದೆ, ಇದನ್ನು ಯೂಸ್ ಮಾಡೋದ್ರಿಂದ ಆ ಥರ ಬರ್ತಾ ಇದೆ. ನಾರ್ಮಲ್ ಮಿನರಲ್ ವಾಟ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನಪ್ಪ ಅಂದರೆ ನಮಗೆ ಸಮಸ್ಯೆಗಳು ಬರ್ತಾ ಇದ್ದಾವೆ. ಬಟ್ ಟೋಟಲ್ ಆಗಿ ಈ ನೂನಿ ಯೂಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಕಾಪಾಡ್ಕೋಬಹುದು. ಜೊತೆಗೆ ಇದನ್ನೇ ಏನಾದರೂ ನೀವು ಈ ಸಿಸ್ಟಮ್ ಬಗ್ಗೆ ತಿಳ್ಕೊಂತೀನಿ, ಆಸಕ್ತಿ ಇದೆ, ಏನಾದರೂ ಒಂದು ವರ್ಕ್ ಬೇಕು, ಏನಾದರೂ ಒಂದು ಪಾರ್ಟ್ ಟೈಮ್ ಕೆಲಸ ಮಾಡ್ತೀನಿ ಅಂದರೆ ಈ ನಮ್ಮ MS group of company ಇರ್ತಕ್ಕಂಥ MS smart ನಾವು ಪ್ಲಾನ್ ತಿಳ್ಕೊಂಡು ಇದೇ ನೂನಿನ ರೆಫರ್ ಮಾಡಿದ್ರೆ ನೀವು ಒಂದು ದಿನಕ್ಕೆ 200ರಿಂದ 5,000ವರೆಗೂ ನೀವು ಇಲ್ಲಿ ದುಡಿಬಹುದು. ಅದರ ಜೊತೆಗೆ ನಿಮ್ಮ ಡ್ರೀಮ್ಗಳಿರುತ್ತೆ, ಒಂದು ಕಾರ್ ತಗೊಳ್ಳೋದಾಗ್ಲಿ, ಬೈಕ್ ತಗೊಳ್ಳೋದಾಗ್ಲಿ, ಇನ್ನೂ ಏನೇನೋ ಡ್ರೀಮ್ಗಳಿರುತ್ತೆ. ಆ ಎಲ್ಲ ಡ್ರೀಮು ಕೂಡ ಏನಪ್ಪ ಅಂದರೆ ನೀವು ಕರೆಕ್ಟಾಗಿ ತಿಳ್ಕೊಂಡು ಒಂದು ವರ್ಷ ನಮ್ಮ ಜೊತೆ ಕೈ ಜೋಡಿಸಿದ್ದೆ ಆದರೆ 100% ನಿಮ್ಮ ಡ್ರೀಮು ಫುಲ್ಫಿಲ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಥರ ಅನುಮಾನ ಇಲ್ಲ. ಹೊರಗಡೆ ನಾವು ಏನಾದರೂ ಜಾಬೇ ಬೇಕು, ಜಾಬ್ಗೆ ಟ್ರೈ ಮಾಡ್ತೀನಿ ಅಂದರೆ ಮಿನಿಮಮ್ 15ರಿಂದ 18 ವರ್ಷ ನೀವು ಕಷ್ಟಪಟ್ಟು ನಮ್ಮದೇ ದುಡ್ಡು ಖರ್ಚು ಮಾಡ್ಕೊಂಡು ವರ್ಕ್ ಮಾಡಿ ಎಜುಕೇಷನ್ ಮುಗಿಸಿದ್ರು ಕೂಡ, ಇವಾಗ ಹೊರಗಡೆ ಯಾರು ಎಜುಕೇಷನ್ ಮುಗಿದ ತಕ್ಷಣ ಜಾಬ್ ಕೊಡ್ತೀನಿ ಅಂತೇಳಿ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳಲ್ಲ. ಅದನ್ನು ನಿಮ್ಮ ಮೈಂಡಲ್ಲಿ ಕ್ಲಿಯರಾಗಿ ಇಟ್ಕೊಳ್ಳಿ. ನೀವು ಎಜುಕೇಷನ್ ಮಾಡಿ, ಎಜುಕೇಷನ್ ಜೊತೆಗೆ ಇದನ್ನ ಪಾರ್ಟ್ ಟೈಮ್ ಆಗಿ ನೀವು ಆಯ್ಕೆ ಮಾಡ್ಕೊಂಡಿದ್ದಾದ್ರೆ ನೀವು ಇಲ್ಲಿ ದುಡ್ಡು ಕೂಡ ಮಾಡ್ಬೋದು, ಆರೋಗ್ಯ ಕೂಡ ಕಾಪಾಡ್ಕೋಬೋದು. ಒಂದು ನೀವು ಪಾರ್ಟ್ ಟೈಮ್ ಆಗಿ ಮಾಡೋದ್ರಿಂದ ಎರಡು ಆಯ್ಕೆ ಇರುತ್ತೆ. ಅಲ್ಲಿ ಜಾಬ್ ಆದರೆ ಇದು ಅದ್ರ ಜೊತೆ ಕಂಟಿನ್ಯೂ ಮಾಡ್ಬೋದು. ಅಲ್ಲಿ ಜಾಬ್ ಬೈ ಚಾನ್ಸ್ ಆಗಿಲ್ಲಪ್ಪ ಅಂದರೆ ನೀವು ಇಲ್ಲಿ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು ನಮ್ಮ ನೂನಿ ಪ್ರಾಡಕ್ಟ್ ಯಾವ ಥರ ಇದೆ ಅಂತೇಳಿ. ಇದ್ರ ಬಗ್ಗೆ ಏನಪ್ಪ ಅಂದರೆ ಪರಿಪೂರ್ಣವಾಗಿ ತಿಳ್ಕೊಳ್ಳೋಕ್ಕೆ ಕೆಳಗಡೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 9741991620. ಮತ್ತು ಈ ಲಿಂಕ್ನ ಯಾರು ನಿಮಗೆ ಶೇರ್ ಮಾಡ್ತಾರೆ ಅವರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನೀವು ನಮ್ಮ ಜೊತೆ ಕೈ ಜೋಡಿಸ್ಬೋದು. ಇಷ್ಟು ಹೇಳ್ತಾ ನಮ್ಮ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much.